ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ಬೆಂಗಳೂರು ಪಶ್ಚಿಮ ನಗರ ಪಾಲಿಕೆ ವತಿಯಿಂದ ಇಂದು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ನಗರ ಅಭಿವೃದ್ಧಿ ಸಚಿವರಾದ ಡಿ ಕೆ ಶಿವಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಭರತ್ ನಗರದ ಗಾಂಧಿ ಪಾರ್ಕ್ನಲ್ಲಿ ಆಯೋಜಿಸಿದ್ದ ಬೆಂಗಳೂರು ನಡಿಗೆ ನಾಯಕರೊಂದಿಗೆ ಜನಸ್ಪಂದನ ಕಾರ್ಯಕ್ರಮ ನಡೆಯಿತು. ಇದರ ಒಂದು ನೋಟ.
ನಾಳೆ ಯಾರು ಬಿಟ್ಟೋಗಿತ್ತು ಅಂದ್ರೆ ಇಡೀ ಬೆಂಗಳೂರು ಜಿ ಬಿ ಎ ವ್ಯಾಪ್ತಿಲಿ ಯಾರ್ದಾರು ಗ್ರೀವೆನ್ಸಸ್ ಇತ್ತು ಅಂದ್ರೆ ನಾಳೆ ಬೆಳಗ್ಗೆ ಕಬ್ಬನ್ ಪಾರ್ಕಲ್ಲಿ ಇಟ್ಕೊಂಡಿದ್ದೀನಿ. ಯಾರ್ಯಾರ್ದು ಬಿಟ್ಟೋಗಿತ್ತು, ಯಾರು ಅರ್ಜಿ ಕೊಡಬೇಕು ಅಂದ್ರೆ ನಾಗರಿಕರು ಬಂದು ಅಲ್ಲೂ ಕೂಡ ನನ್ನ ಕಬ್ಬನ್ ಪಾರ್ಕಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಅಲ್ಲಿ ಇರ್ತೀನಿ. ಅಲ್ಲಿ ಬಂದು ಅರ್ಜಿ ಕೊಡ್ಬೋದು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊಳ್ತೇನೆ. ಮಾಧ್ಯಮದವ್ರಿಗೂ ಕೂಡ ಇದನ್ನ ಪ್ರಕಟಣೆ ಮಾಡಬೇಕು.
ಲೇಔಟ್ ಒಂದನೇ ಕ್ರಾಸ್ ಅಂತೇಳಿ ಶಾರದಮ್ಮ. ಆ, ನಮ್ಮ ಪ್ರಸನ್ನ ಲೇಔಟಲ್ಲಿ ಹಿಂದಗಡೆಯಿಂದ ಮೋರಿ ಆಗಿದೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ದೂರ ಮೋರಿ ಆಗಬೇಕು. ಗಲೀಜು ಕಸಗಳನ್ನೆಲ್ಲ ಮೋರಿಗೆ ಹಾಕ್ತಿದ್ದಾರೆ. ಆಮೇಲೆ ಸ್ವಲ್ಪ ಗಲಾಟೆಗಳು ಹುಡುಗರು ಇದು ಜಾಸ್ತಿ. ಅಲ್ಲಿ ಸಿ ಸಿ ಕ್ಯಾಮ್ರಾ ಬೇಕು ಸರ್. ಒಂದನೇ ಕ್ರಾಸು ಪ್ರಸನ್ನ ಲೇಔಟು ಆ ಪೂರ್ತಿ ಆ ವಾರ್ಡ್ಗೆ ಸಿ ಸಿ ಕ್ಯಾಮ್ರಾ ಬೇಕು. ಅನಂತರ ಆ, ಇದು ಮೋರಿಗೆ ಮೋಲ್ಡ್ ಹಾಕ್ಬೇಕು ಸರ್. ಮೋರಿಗೆ ಅವಾಗೆಲ್ಲ ಆಯ್ತು, ಮೋರಿಯಿಂದಲೇ ಅವಾಗೆಲ್ಲ ಜಾಗಗಳು ಮನೆ ಕಟ್ಕೊಂಡ್ಬಿಟ್ಟಿದ್ದೀವಿ, ಎಲ್ಲರೂ ಕಟ್ಟಿದ್ದಾರೆ. ಅದಕ್ಕೆ ಮೋಲ್ಡ್ ಬೇಕು. ಸ್ವಲ್ಪ ದೂರ ಕಟ್ಟಿದ್ದಾರೆ, ಇನ್ನು ಸ್ವಲ್ಪ ದೂರ ಮಾತ್ರ ನಿಂತಿದೆ. ಅದಕ್ಕೆ ಮೋಲ್ಡ್ ಹಾಕಬೇಕು. Thank you sir.
ಗೊಲ್ಲರಳ್ಳಿ ಗೊಲ್ಲರಪಾಳ್ಯ ಹೊಸಳ್ಳಿಯಲ್ಲಿ ಒಂದು ಸಣ್ಣ ಸೈಟ್ ಇದೆ ಸರ್. ಅದು ರೋಡಿಗೆ ಹೋಗಿದೆ. ಅದು ಮನೆನೂ ಕಟ್ಟಿದ್ದೀವಿ ಸರ್. ಅದು ಅರ್ಧ ಬಿಟ್ಟು ರೋಡಿಗೆ ಬಿಟ್ಟಿದ್ದಾರೆ. ಅದಕ್ಕೆ ಬೇರೆ ಕಡೆ ಎಲ್ಲಾದರೂ ಜಾಗ ಕೊಡಿಸಿ ಅಂತ ಆಶ್ರಯ ಬಡಾವಣೆಯಲ್ಲಿ ಎಲ್ಲಾದರೂ ಸರ್. ಸಾಹೇಬರಿಗೂ ತಿಳಿಸಿದ್ದೀನಿ ನಾನು. ಅದು ರೋಡಿಗೆ ಹೋಗಿದೆ ಸರ್. ಊರು ಜನರೆಲ್ಲ ನಮ್ಗದು ರೋಡಿಗೆ ಬಿಟ್ಕೊಡಿ ಅಂತ ಹೇಳಿದ್ರೆ ನಾವು ರೋಡಿಗೆ ಬಿಟ್ಕೊಟ್ಟಿದ್ದೀವಿ. ಇನ್ನೊಂದು ನಾಲ್ಕು ಅಡಿ ಇದೆ, ಅದರಲ್ಲಿ ಏನು ಮಾಡೋಕ್ಕಾಗಲ್ಲ ಸರ್. ಅದಕ್ಕೆ ಬೇರೆ ಕಡೆ ಎಲ್ಲಾದರೂ ಜಾಗ ಕೊಡಿ.
ಲಕ್ಷ್ಮಮ್ಮ.
ಅಂಜನಾನಗರ ಏರೋಹಳ್ಳಿಯಿಂದ ಮಾತಾಡ್ತಾ ಇರೋದು. ಇಲ್ಲಿ ಬಿ ಡಿ ಎ ರಸ್ತೆಗಳು ತ nine seven four two six zero seven triple eight. ಅಲ್ಲಿ ಬಜಾಜ್ ಅವ್ರದ್ದು ಇದಿರೋದ್ರಿಂದ ಅಲ್ಲಿ ತುಂಬ ಹುಡುಗರೆಲ್ಲ ಬಂದು ನಿಂತ್ಕೋತಾರೆ. ಸಾಹೇಬರು ಸೋಮಶೇಖರ್ ಸಾಹೇಬ್ರಿಗೂ ಒಂದು ಮನವಿ ಪತ್ರ ಮಾಡಿದ್ವಿ. ಮತ್ತು ಅಲ್ಲಿಂದ ರೋಡ್ಗಳು ಬಿ ಡಿ ಎದಿಂದ ಆಗಿಲ್ಲ ಸರ್, ಅದು ದಯವಿಟ್ಟು ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ ಸರ್.
ಅಣ್ಣ, ನಾವು ದೊಡ್ಡ ಬೀರ್ ಕಾಲೋಡ್ ತಿಪ್ಪೇನಹಳ್ಳಿಯಿಂದ ಬಂದಿದ್ದೀನಿ ಅಣ್ಣ. ನಾವು ದೊಡ್ಡ ಬೀರ್ ಕಾಲೋಡ್ ತಿಪ್ಪೇನಹಳ್ಳಿಯಿಂದ ಬಂದಿದ್ದೀವಿ. ನಮ್ಮ ಹೆಸರು ಚಂದ್ರಶೇಖರ್ ಅಂತ. Double nine zero two zero nine one five two six ನನ್ನ ಫೋನ್ ನಂಬರು. ನಾ ತಿಪ್ಪೇನಹಳ್ಳಿಲಿ ಕಸದ ಫ್ಯಾಕ್ಟ್ರಿ ಹತ್ರ ನಮ್ಮ ಮನೆ ಇರೋದು. ಸಾಹೇಬ್ರಿಗೆಲ್ಲ ಮನವಿ ಮಾಡ್ಕೊಂಡಿದ್ದೀನಿ, ಹೋಗಿದ್ದೀನಿ, ಕೇಳಿದ್ದೀನಿ. ಅವರು ಪ್ರಯತ್ನ ಮಾಡ್ತಾವ್ರೆ. ಆದ್ರೂ ಏನೂ ಮಾಡೋಕ್ಕಾಗ್ತಾ ಇಲ್ಲ. ನಮ್ಗೆ ಹೆಂಗಿದೆ ಪರಿಸ್ಥಿತಿ ಅಂದರೆ ಇರೋದು ಬೇಡ ಅನ್ನೋ ಕಂಡೀಷನ್ ಇದೀವಣ್ಣ ನಾವು. ಭಾರಿ ಕಷ್ಟದಲ್ಲಿದ್ದೀವಿ ಅಂದರೆ ಭಾರಿ ನೋಣ. ಎಲ್ಲರೂ ಬಂದವರು ಸುಮಾರು ಸಲ ನೀವು ಬಂದಿದ್ದೀರಿ ಅಣ್ಣ ಅಲ್ಲಿಗೆ. ನಾವು ಬದುಕೋದೇ ಕಷ್ಟ ಐತಣ್ಣ. ಅದಕ್ಕೇನೋ ಒಂದು ಪರಿಹಾರ ಮಾಡಿ ನಮ್ಗೊಂದು ತೆಗೆಸ್ಕೊಡ್ರಣ ಅಂತ ಕೇಳಕ್ಕೆ ಬಂದ್ವಿ ಅಣ್ಣ ಅದನ್ನ.
ಸರ್, ನಮ್ಮದು ಕೊಡಗೇಳಿ ಗ್ರಾಮ ಪಂಚಾಯತಿಗೆ ಸೇರಿದ್ದು, ಇಲ್ಲೇ ಪಕ್ಕದ ಲೆವೆಟ್ ಇದೆ. ಬಿ ಎಲ್ ಒ ಸ್ಟೈ ಸ್ಟೇಜ್ ಹಂತಕ್ಕಿದೆ ಮತ್ತು ಸೆವೆನ್ ಬಿ ಡಿ ಆಗಿದೆ, ಅಟ್ಯಾಚ್ ಇದೆ. ಅದರಿಂದ ನಮಗೆ ಅಲ್ಲೆಲ್ಲ ಬಂದು ಸಹ ಕಾವೇರಿ ವಾಟರ್ ವ್ಯವಸ್ಥೆ ಇದೆ, ಒಳಚರಂಡಿ ವ್ಯವಸ್ಥೆ ಇದೆ ಸರ್. ಅಲ್ಲೇ ಲೈನ್ ಹೋಗಿದೆ ಮುಂದೆನೆ ಪಕ್ಕದ ಅಟ್ಯಾಚ್ ರೋಡೆ. ದಯವಿಟ್ಟು ಅದಕ್ಕೆ ಒಳಚರಂಡಿ ಮತ್ತು ಕಾವೇರಿ ವಾಟರ್ನ ಕಲ್ಪಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ. ಮತ್ತು ಇನ್ನೊಂದು ಮನವಿ ಏನಂದರೆ ಸರ್, ನೈಸ್ ರೋಡಿಂದ ಈ ಕಡೆ ಅದು ಒಂದು ಪೀಸು ನಮ್ಮದು ಕೊಡಗೇಳಿ ಗ್ರಾಮ ಪಂಚಾಯತಿಗೆ ಸೇರ್ಕೊಂಡಿದೆ. ಅದನ್ನು ದಯವಿಟ್ಟು ಅದೊಂದು ಪೀಸು ಈಗ ಬಿ ಎಲ್ ಎ ಇದೆ, ವಾರ್ಡ್ ನಂಬರ್ ಸೆವೆಂಟಿ ಟು ಇದೆ ಹೇರೋಹಳ್ಳಿ, ಬಿ ಡಿ ಎ ಇದೆ ward number seventy B B M P Greater Bengaluru. ಇವಾಗ ಅದನ್ನು ಅದೊಂದು ಪೀಸನ್ನಾದರೂ ಸಹ ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಕು ಅಂತ ತಮ್ಮಲ್ಲಿ ಶಾಸಕರಲ್ಲಿ ಮತ್ತು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಮನವಿ.
ಮತ್ತೆ ಏನಿದ್ರು ನಾವು ಶಾಸಕರನ್ನ ಬಿಟ್ಟು ಹಿಡ್ಕೊಂಡು ನಾವು ಕೆಲಸ ಮಾಡಿಸ್ಕೊಂಡೇ ಮಾಡಿಸ್ಕೋತೀವಿ. ನಮ್ಮ ಲಿಖಿತ್ ಗೌಡ್ರು ಇರ್ಬೋದು ಅಥವಾ ದೇವರಾಜ್ ಅವ್ರು ಇರ್ಬೋದು, ಇವ್ರ ಹತ್ರ ಕೆಲಸ ಮಾಡಿಸ್ಕೊತೀವಿ. ನಾವು ಮೇಜರ್ ಇರೋದು ಅಂತಂದರೆ ಎಂಟನೇ ಮೈಲಿಯಿಂದ ಮಾಗಡಿ ರಸ್ತೆವರೆಗೂ ಮೇಯ್ನ್ ರೋಡ್ ಬೇಕಾಗಿದೆ. ಆದ್ದರಿಂದ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಆಲ್ರೆಡಿ ಒಬ್ರು ಆಲ್ರೆಡಿ ಹೇಳಿದ್ದಾರೆ, ಆದರೂ ನಾನು ಬಂದು ಈಗ ನಿಮ್ಮೊಂದು ಇನ್ನೊಂದು ರಿಕ್ವೆಸ್ಟ್ ಏನು ಮಾಡ್ತೀನಿ ಅದ್ರ ಜೊತೆಯಲ್ಲಿ ಅಂತಂದರೆ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳ ಜೊತೆ ಒಂದು ಸಮನ್ವಯ ಸಮಿತಿ ಅಂತ ಒಂದು ಮಾಡಿದ್ರೆ ನಮಗೆ ಅದು ತುಂಬ ಅನುಕೂಲ ಆಗುತ್ತೆ. ಯಾಕೆಂದರೆ ನಾವು ಬಿ ಡಬ್ಲ್ಯೂ ಎಸ್ ಎಸ್ ಬಿಗೆ ಹೋದರೆ ಬಿ ಬಿ ಎಂ ಪಿ ಅಂತಾರೆ, ಬಿ ಬಿ ಎಂ ಪಿ ಹೋದರೆ ಇನ್ನೊಂದು ಹೇಳ್ತಾರೆ. ಒಂದು ಸಮನ್ವಯ ಸಮಿತಿ ಮಾಡಿ ನಾವು ಒಂದು ಸರಿ ಕೇಳಿದ್ರೆ ಪ್ರಾಬ್ಲಮ್ ಯಾರದೇ ಇರ್ಬೋದು, ಅವರು ಅದನ್ನು ಸಾಲ್ವ್ ಮಾಡಿ ಕೊಡಬೇಕು. ಅದೊಂದು ಮಾಡಿಕೊಟ್ಬಿಟ್ರೆ ದಯವಿಟ್ಟು ಎಲ್ಲರಿಗೂ ಅನುಕೂಲ ಆಗುತ್ತೆ. ಒಂದೊಂದು ಡಿಪಾರ್ಟ್ಮೆಂಟ್ಗೆ ಹೋಗಿ ಕೇಳೋದು ತಪ್ಪುತ್ತೆ ಅನ್ನೋದು ನಂದು ಒಂದಿದು. ನೀವು ಇಷ್ಟೆಲ್ಲ ಮಾಡ್ತಾ ಇದ್ರೆ ಇದೊಂದು ಮಾಡಿಬಿಟ್ರೆ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಸರ್. Thank you.
ಇಟ್ಟು ನಮ್ಮ ಏರಿಯಾಕ್ಕೆ ಸಾಹೇಬ್ರಿಗೆ ಇನ್ನೊಂದು ಸಾರಿ ಮನವಿ ಮಾಡ್ಕೊತಾ ಇದ್ದೀನಿ, ನಮ್ಮ ರೋಡು ಮತ್ತು ಒಳಚರಂಡಿ ಮಾಡಿಸ್ಕೊಡ್ಬೇಕು ಅಂತ ಸಾಹೇಬ್ರ ಕಡೆಯಿಂದ ನೀವು ಏನಾರ ಹೇಳಿ ಮಾಡಿಸ್ಬೇಕು ದಯವಿಟ್ಟು ಸರ್. ಇಷ್ಟೇ ನಮ್ಮ ಮನವಿ, ಇನ್ನೇನಿಲ್ಲ, ರೋಡು ಅಷ್ಟೇ ಬೇಕಾಗಿರೋದು. Thank you sir.
Phone number six three six three one zero four one four three. ನಮಸ್ತೆ ಸರ್. ನಮಸ್ತೆ ಅಂಕಲ್. ನಮ್ಮದು ಏನು ಪ್ರಾಬ್ಲಮ್ ಅಂತಂದರೆ, ಪ್ರತಿಯೊಂದು ಪಾರ್ಕಲ್ಲೂ ಜಿಮ್ ಕೇಳ್ತಾರೆ, ವಾಟರ್ ಫೆಸಿಲಿಟಿ ಕೇಳ್ತಾರೆ, ಎಲ್ಲ ಕೇಳ್ತಾರೆ. ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ, ಗೌರ್ಮೆಂಟ್ ಸ್ಟೂಡೆಂಟ್ಸ್ಗೂ ರೈಲ್ವೆ ಒಂದು ಮಾಡಿಕೊಡ್ಬೇಕಂತ. ಹಾಗೆ ಯೂನಿವರ್ಸಿಟೀಲಿ ತುಂಬ ಜನ ಸ್ಟೂಡೆಂಟ್ಸ್ ಇದ್ದಾರೆ. ಟ್ರಾಫಿಕ್ ಜಾಮ್ ಜಾಸ್ತಿ ಆಯ್ತಿದೆ ಸರ್. ರೋಡ್ ದಾಟಕ್ಕೆ ಕೂಡ ಆಯ್ತಿಲ್ಲ ಪ್ರತಿಯೊಂದು ಸ್ಟೂಡೆಂಟ್ಸ್ಗಳು. ಅದೊಂದು ಟ್ರಾಫಿಕ್ ಒಂದು ಅವಾಯ್ಡ್ ಆಗಬೇಕು. ಹಾಗೆ ನಾಗದೇವನಹಳ್ಳಿಲಿ ತುಂಬ ಗ್ರಾಮಸ್ಥರು ಇದ್ದಾರೆ ಸರ್. ಅಲ್ಲಿ ಇವತ್ತಿಗೂ ಸುಮಾರು ಐನೂರಿಂದ ಆರುನೂರು ಕುರಿ ಸಾಕೋರು ಇದ್ದಾರೆ. ಅವ್ರೊಂದು ಸೊಪ್ಪು ತರಬೇಕಾದ್ರೆ ಗಾಡೀಲಿ ಮತ್ತೊಂದು ತರಬೇಕಾದ್ರೆ ಟ್ರಾಫಿಕ್ ಪೊಲೀಸವ್ರದ್ದು ಭಾರಿ ಹಿಂಸೆ ಆಗಿದೆ ಸರ್. ತುಂಬ ತೊಂದರೆ ಆಯ್ತಿದೆ. ನಿನ್ನೆ ಕೂಡ ನಿಂತಿದ್ರು. ಅದೊಂದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು. ಹಾಗೆ ನಮ್ಮ ಎಸ್ ಟಿ ಸೋಮಶೇಖರ್ ಸರ್ಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ. ಇಪ್ಪತ್ನಾಲ್ಕು ಅವರಲ್ಲಿ ಮ್ಯಾಕ್ಸಿಮಮ್ ಹದಿನೆಂಟು ಅವರು ಪ್ರತಿಯೊಬ್ಬರು ಪ್ರತಿಯೊಬ್ಬರಿಗೂ ಸಿಗ್ತಾರೆ. ಹಾಗೆ ಯಾವುದೇ ಪಿ ಎ ಕೂಡ ಪರ್ಮಿಷನ್ ತಗೊಳಂಗಿಲ್ಲ. ಡೈರೆಕ್ಟಾಗಿ ಮೀಟ್ ಮಾಡಿ ನಮ್ಮ ಪ್ರಾಬ್ಲಮ್ಗಳು ಸಾಲ್ವ್ ಮಾಡ್ಕೋಬೋದು. ಧನ್ಯವಾದ.
Shashidhara H S double nine double zero four nine five two three seven. Sir, ನಾನು ಒಂದು ಒಂದು ಲಕ್ಷ ಬಹುಮಹಡಿ ಕಟ್ಟಡಕ್ಕೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಲಕ್ಷ ದುಡ್ಡು ಕಟ್ಟಿದ್ದೀನಿ ಸರ್. ಅವಾಗಿದ್ದಿದ್ದು ನಮಗೆ ಆರೂವರೆ ಲಕ್ಷ, ಆದರೆ ಈಗ ಒಂಬತ್ತುವರೆ ಲಕ್ಷ ಮಾಡಿಕ್ಕಿದ್ದಾರೆ.
ನಿನ್ನ ಹೆಸರೇನು?
Shashidhara H S.
ಮೊಬೈಲ್ ನಂಬರ್ ಒಂಚೂರು ರಿಪೀಟ್ ಮಾಡಿ.
Double nine double zero four nine five two three seven.
ಎಷ್ಟು ಇದು ಒಂಟಿ ಮನೆ ತಗೊಂಡಿದ್ದ?
ಹಾಂ ಸರ್, ಇದು single single bedroom sir, ground floor. Rajiv Gandhi ಇದೆ ಸರ್, ಒಂದು ಲಕ್ಷ ಬಹುಮಹಡಿ ಕಟ್ಟಡ. ಇದು ಅಬ್ಬಿಗೆರೆ ಶೆಟ್ಟಿಹಳ್ಳಿಲಿ ಮನೆಯಾಗಿದೆ sir, single B H K.
ಈಗ
ಈಗ ಒಂಬತ್ತು ಲಕ್ಷ ಮಾಡಿದ್ದಾರೆ ಸರ್. ನನಗೆ ಯಾವುದೇ ಥರ ಆದಾಯ ಇಲ್ಲ. ನಾನು ಝೊಮ್ಯಾಟೊ ಫುಡ್ ಡೆಲಿವರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ಮನೆ ತಾಯಿ ಸಾಕೊಂಡು, ಮನೆ ಮಗನ ಓದಿಸ್ಕೊಂಡು, ನನಗೆ ಯಾವುದೇ ಥರ ಬ್ಯಾಕ್ ಸಪೋರ್ಟ್ ಇಲ್ಲ. ಜೀವನ ಮಾಡೋದು ತುಂಬ ಕಷ್ಟ ಇದೆ. ಅದರಲ್ಲಿ ಅಮೃತ ಮಹೋತ್ಸವಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ. ಬಿ ಬಿ ಎಂ ಪಿಯಿಂದ ಐದು ಲಕ್ಷ ಸ್ಯಾಂಕ್ಷನ್ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಅವರು ಅಮೌಂಟನ್ನು ಅಲ್ಲಿ ಕಳಿಸ್ಕೊಡ್ತಾ ಇಲ್ಲ. ಒಂದು ಲಕ್ಷ ಬಹುಮಹಡಿ ಕಟ್ಟಡಕ್ಕೆ ಅವ್ರು ಹೇಳ್ತಾರೆ ಎಮ್ ಡಿ ಅವರು, ಯಾವುದೇ ಇದು ಗ್ಯಾರಂಟಿ ಇಲ್ಲಪ್ಪ, ನೀನೇ ಲೋನ್ ಹಾಕೋಬೇಕು ಅಂತ. ಮೊನ್ನೆ ಲೋನ್ ಮೇಳದಲ್ಲಿ ಹನ್ನೆರಡರಿಂದ ಹದಿಮೂರು ಸಾವಿರ ರೂಪಾಯಿ ಲೋನ್ ಕಟ್ಟಿ ಅಂತ ಹೇಳ್ತಾ ಇದ್ದಾರೆ. ನಾನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇರೋದು ಹೇಗೆ ಸರ್ ಕಟ್ಟೋದು? ಈಗ ನಾಲ್ಕು ವರ್ಷದಿಂದ ಒಂದು ಲಕ್ಷಕ್ಕೆ ನಾಲ್ಕು ಸಾವಿರ ರೂಪಾಯಿ ಅಂತ ಬಡ್ಡಿ ಕಟ್ತಾ ಇದ್ದೀನಿ ಸರ್. ಝೊಮ್ಯಾಟೊ ಕೆಲಸ ಮಾಡಿಕೊಂಡು, ಮನೆ ಮೇಂಟೆನೆನ್ಸ್ ಮಾಡಿಕೊಂಡು, ಜೀವನ ಮಾಡಿಕೊಂಡು, ಮಗನ ಓದಿಸ್ತಾ ಇದ್ದೀನಿ, ಡಿಗ್ರಿ ಮಾಡಿಸ್ತಾ ಇದ್ದೀನಿ. ಈ ಪರಿಸ್ಥಿತಿ ಒಳಗೆ ನಾನು ಒಂಬತ್ತು ಲಕ್ಷ ಹೆಂಗೆ ಕಟ್ಟೋದು ಸರ್? ಆಮೇಲೆ ನಾನು ರೆಂಟ್ ಗಾಡಿ ಗಾಡಿದೊಂದು ಸರ್, ರೆಂಟ್ ಗಾಡೀಲಿ ನಾನು ಜೀವನ ಮಾಡ್ತಾ ಇದ್ದೀನಿ. ದಯಮಾಡಿ ಒಂದು ತ್ರೀ ವೀಲರು ಒಂದು ಗಾಡಿ ಸ್ಯಾಂಕ್ಷನ್ ಮಾಡಿಸ್ಕೊಟ್ರೆ ನಾನು ಓನ್ ಗಾಡಿಯಿಂದ ನಾನು ಜೀವನ ಮಾಡ್ಕೊತೀನಿ ಸರ್. ದಯಮಾಡಿ ಇವೆರಡು ಕೋರಿಕೆ ಬೇಡ. ಹಾಂ ಸರ್, ಇದೆ ಸರ್.
ಅಕ್ವೈರ್ ಆಗಿ ಕೆಲವು ಈ ಅಲ್ಲಿನ M L A, local M L A ಏನು ಮಾಡಿದ್ದಾರೆ, ಅವರ ಅವ್ರಿಗೆ ಯಾರು ತುಂಬ ಹತ್ರದವರು ಅವ್ರ ಚೇಲಗಳಿಗೆ ಶೆಡ್ಗಳು ಹಾಕೊಟ್ಟವ್ರೆ. ಅದನ್ನ ದಯಮಾಡಿ ಸರ್ವೆ ಮಾಡಿ ಅದನ್ನು ತೆರವು ಮಾಡಿಕೊಡಿಸ್ಬೇಕು ಅಂತ ಸಾಹೇಬ್ರಲ್ಲಿ ಕೇಳ್ಕೊತೀನಿ. ಜೊತೆಗೆ ಆ, ಇವಾಗ ನಾಡಪ್ರಭು ಕೆಂಪೇಗೌಡ ಲೇಔಟಲ್ಲಿ ಎಲ್ಲ ಸಮುದಾಯದವ್ರಿಗೂ
ಏ ಏ ಇವರೇ, ಏ ನೋಡಿ ಇವರೇ ಜಾಯಿಂಟ್ ಕಮಿಷನರ್ ನೋಡಿ, ಇದನ್ನ ಜಾಗ ಬರ್ಕೊಳ್ಳಿದ್ ಯಾವುದು ಒತ್ತುವರಿ ಮಾಡ್ಕೊಂಡವರೆಲ್ಲ ವೆಕೆಟ್ ಮಾಡಿಸಿ ಮರ್ಸಿಲೆಸ್ಸಾಗೆ. ಇನ್ನೊಂದು ವಾರದಲ್ಲಿ ಅದನ್ನೆಲ್ಲ ವೆಕೆಟ್ ಮಾಡಿಸಿ, ಯಾರ್ಯಾರಾಗಿದ್ದಾರೆ ಅಳತೆ ಮಾಡಿಸಿ ಕೊಟ್ಟು. ಆಯ್ತು ಹೇಳಿ.
ನಾಡಪ್ರಭು ಕೆಂಪೇಗೌಡ ಬಡಾವಣೆಯಲ್ಲಿ ಎಲ್ಲ ಸಮುದಾಯದವ್ರಿಗೂ ಸಮುದಾಯ ಭವನ ಕಟ್ಕೊಡ್ತಾ ಇದ್ದಾರಣ್ಣ. ನಮ್ಮ ಗೌಡ ಸಮುದಾಯದ್ದು ಸ್ವಲ್ಪ ಎಲ್ಲೂ ಯಾವುದೇ ಬಿ ಡಿ ಎ ಬಡಾವಣೆಗಳಲ್ಲಿ ನಮ್ಮದು ಗೌಡ್ರದ್ದು ಯಾವುದೂ ಸಮುದಾಯ ಭವನಗಳಿಲ್ಲ.
ಏ ನಾಡು ಪ್ರಭು ಗೌಡಂದೇ ಅಲ್ಲ ನಡಿಯ.
ದಯಮಾಡಿ ಆದ್ರೂ ನಮ್ಮ ಸಮುದಾಯ ಬೇಕಲ್ಲಣ್ಣ, ಬಡವರು ಬಗ್ಗರು ಏನಾದ್ರು ಪ್ರೋಗ್ರಾಮ್ಗಳು ಫಂಕ್ಷನ್ಗಳು ಮಾಡ್ಕೊಳ್ಳೋಕ್ಕೆ ಬೇಕಲ್ಲಣ್ಣ. ಹಂಗಾಗಿ ಅದೊಂದು
ಅದಾದ ಆಯ್ತು, ಎಲ್ಲರಿಗೂ ಮಾಡೋಣ, ಗೌಡ್ರಿಗೆ ಅಂತ ಬೇಡ ಬಿಡು.
ಇಲ್ಲ, ಎಲ್ರಿಗೂ ಮಾಡ್ಕೊಳ್ಳೋಣ.
ಓಕೆ.
ಇಂದ ಬಂದಿದ್ದೀನಿ. ನನ್ನ phone number nine three five three double eight three two three four. ನಾನು ಬಿ ಬಿ ಎಂ ಪಿಯ ಅಮೃತ ಮಹೋತ್ಸವ ವಸತಿ ಯೋಜನೆಯಲ್ಲಿ ಅಪ್ಲಿಕೇಶನ್ ಹಾಕಿದ್ದೆ. ಅದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರಲ್ಲಿ ಅಪ್ಲಿಕೇಶನ್ ಹಾಕಿರೋದು. ಅದು ಅಮೌಂಟ್ ಸಹಾಯಧನ ನನ್ನ ಅಕೌಂಟ್ ನಮ್ಮ ಅಕೌಂಟಿಗೆ, ನಮ್ಮ ತಾಯಿ ಅಕೌಂಟಿಗೆ ಬಂದೇ ಆರು ತಿಂಗಳಾಗಿದೆ.
ಇದೆ. ಮತ್ತೆ ವೆರಿಫಿಕೇಶನ್ ಎಲ್ಲ ಆಗಿ, ಸ್ಥಳ ಮಹಜರೆಲ್ಲ ಆಗಿ ಮೂರಿಂದ ನಾಲ್ಕು ತಿಂಗಳಾಗಿದೆ. ಆದ್ರೆ ನಮ್ಗೆ ಇನ್ನೂ ಮನೆಗೆ ರಿಜಿಸ್ಟ್ರೇಷನ್ ಬಿಡ್ತಾ ಇಲ್ಲ. ಅದನ್ನ ರಿಜಿಸ್ಟ್ರೇಷನ್ ಬಿಡಿ ಅಂತ ನಾವು ಆರ್ ಜಿ ಎಲ್ ಸಿ ಅಲ್ಲಿ ಹೋಗಿ ಕೇಳಿದ್ರೆ ಅವ್ರು ಹೇಳ್ತಾರೆ ಬಿ ಬಿ ಎಂ ಪಿ ಇಂದ ಸ್ಥಳ ಮಹಜರ್ ಆಗ್ಬೇಕು, ವೆರಿಫಿಕೇಶನ್ ಆಗ್ಬೇಕು ಅಂತ. ಅದೇ ನಾವು ಬಿ ಬಿ ಎಂ ಪಿ ಕೇಳಿದ್ರೆ ಇನ್ನು ಆಗಿಲ್ಲ ಆಗಿಲ್ಲ ಅಂತಾರೆ. ಆದ್ರೆ ಸ್ಥಳ ಮಹಜರು ವೆರಿಫಿಕೇಶನ್ ಎಲ್ಲ ಆಗಿ ನಮ್ಗೆ ನಾಲ್ಕು ತಿಂಗಳಾಗಿದೆ. ಆ ದುಡ್ಡು ಕೂಡ ಬಂದು ನಮ್ಗೆ ಆರಿಂದ ಏಳು ತಿಂಗಳು ಎಂಟು ತಿಂಗಳೇ ಆಗಿದೆ. ಆದ್ರೆ ನಮ್ಗೆ ಆರು ತಿಂಗಳಿಂದ ನಾವು ಸ್ಪೆಷಲ್ ಕಮಿಷನರು ಕಮಿಷನರ್ ಆಫೀಸ್ಗೆ ತಿರುಗ್ತಾನೆ ಇದೀವಿ. ಆದ್ರೆ ನಮ್ಗೆ ಬಿಡ್ತಾನೆ ಇಲ್ಲ. ರಿಜಿಸ್ಟ್ರೇಷನ್ ಆಗಿರ್ಬೋದು, ಪಟ್ಟಿ ಆಗಲಿ ಏನು ಮಾಡ್ಕೊಡ್ತಾನೆ ಇಲ್ಲ ಕೆಲಸನ. ಹಾಗೆ ಆ, ಒಂದೂವರೆ ಲಕ್ಷ ನಾವು ಲೋನ್ ಕೂಡ ಅಮೌಂಟ್ನ ಉಳ್ದಿನ ಅಮೌಂಟ್ ಆರ್ ಜಿ ಎಲ್ ಸಿಲಿ ಕಟ್ಟಿದ್ರು ಮೂರಿಂದ ನಾಲ್ಕು ಸಾವಿರ ಲೋನು ಕಟ್ತಾ ಇದೀವಿ. ನಮಗೆ ಬಾಡಿಗೆನೂ ಕಟ್ಟಕ್ ಆಗ್ತಾ ಇಲ್ಲ. ನಮ್ಮ ತಂದೆ ತಾಯಿ ಕೆಲಸ ಮನೆ ಕೆಲಸ ಮಾಡ್ತಾ ಇರೋದ್ರಿಂದ ನಮಗೆ ಕೆಲಸನೂ ಇಲ್ಲಿ ರಿಜಿಸ್ಟ್ರೇಷನ್ಗೂ ಬಿಡ್ತಾ ಇಲ್ಲ. ಸಹಾಯಧನ ಬಂದಿದ್ರು. ದಯವಿಟ್ಟು ನಮಗೆ ಸ್ವಲ್ಪ ಇದನ್ನ ಗಮನ ಹರಿಸಿ ಬೇಗ ಮಾಡ್ಕೊಡಿ ಸರ್. ಸರ್ ಹತ್ರನೂ ನಾನು ತುಂಬಾ ಸರಿ ಬಂದಿದ್ದೀವಿ, ಒಂದು ಐವತ್ತರವತ್ತು ಜನ.
ಆತ್ಮೀಯರೇ.
ಸರ್, ನನ್ನ ಹೆಸರು ಮಹೇಂದ್ರ ಕಿರಣ್ ಅಂತ. Nine zero triple six five zero triple six. Sir, ನಾನು ಕೆಂಗೇರಿ ಉಪನಗರದಿಂದ ಬಂದಿದ್ದೀನಿ. ಮೈಸೂರು ರೋಡಿಂದ ಕೆಂಗೇರಿ ಉಪನಗರಕ್ಕೆ ಹೋಗೋದಕ್ಕೆ ತಾವೇನೇ ಇಪ್ಪತ್ತೈದು ಕೋಟಿ ಸ್ಯಾಂಕ್ಷನ್ ಮಾಡಿದ್ದೀರಾ. ಆದರೆ ಅಲ್ಲಿ ಫ್ಲೈಓವರು ಆಗ್ತಾ ಇಲ್ಲ, ಅಂಡರ್ ಪಾಸು ಆಗ್ತಾ ಇಲ್ಲ ಸರ್. ಒಂದು ಲಕ್ಷ ಜನ ಪಾಪ್ಯುಲೇಷನ್ಗಿಂತ ಜಾಸ್ತಿ ಕನೆಕ್ಟಿಂಗ್ ಅದು. ಅಲ್ಲಿ ಹೋಗೋಕ್ಕೆ ಬರೋದಕ್ಕೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ರೈಲ್ವೆ ಗೇಟ್ ಇರೋದ್ರಿಂದ ಬೆಳಗ್ಗೆ ಕೆಲ್ಸಕ್ಕೆ ಹೋಗುವಂಥವ್ರು ಪಾಪ ಹದಿನೈದು ನಿಮಿಷ ಹೆಲ್ಡಪ್ ಆಗ್ತಾರೆ. ತಿರ್ಗಾ ವಾಪಸ್ ಡಬಲ್ ಲೈನ್ ಇರೋದ್ರಿಂದ ತಿರ್ಗಾ ಆ ಕಡೆಯಿಂದ ಹದಿನೈದು ನಿಮಿಷ ಅಂದರೆ ಹಾಫ್ ಅನ್ ಅವರ್ ಅಲ್ಲೇ ಆಗ್ಬಿಡುತ್ತೆ. ಕೆಲ್ಸಕ್ಕೆ ಹೋಗೋರಿಗೆ ಬರೋರಿಗೆ ತುಂಬ ಪ್ರಾಬ್ಲಮ್ ಆಗ್ತಿದೆ. ಸೋಮಶೇಖರ್ ಸರ್ ತುಂಬ ಇದು ಮಾಡಿ ಅದಕ್ಕೆ ಸ್ಯಾಂಕ್ಷನ್ನು ಮಾಡಿಸೋರು ತಮ್ಮ ಕಡೆಯಿಂದ, ಆದರೆ ಅದು ಆಗ್ತಾ ಇಲ್ಲ ಸರ್. ದಯವಿಟ್ಟು ಅದನ್ನು ಸಾಲ್ವ್ ಮಾಡಿಕೊಡ್ಬೇಕು ಒಂದು. ಆಮೇಲೆ ಕೆಂಗೇರಿ ಉಪನಗರದಲ್ಲಿ ಅದು ನಮ್ಮ ಕೆಂಗೇರಿ ಉಪನಗರ ಸುತ್ತಮುತ್ತಲಿಗೆ ಜೀವಜಲ ಸರ್ ಅದು. ಕೆರೆ ತಾವೇ ಅಭಿವೃದ್ಧಿ ಮಾಡ್ತಾ ಇದ್ದೀರಾ, ಖಂಡಿತವಾಗ್ಲೂ ತಮಗೆ ಅಭಿನಂದನೆ ಸ- ಸಲ್ಲಿಸ್ತೀನಿ. ಆದರೆ ಅಲ್ಲಿ ಬುಡ್ಡೆ ಸೊಪ್ಪು ಎಲ್ಲೋ ಒಂದು ಕಡೆಯಿಂದ ಬಂದರೆ ಅದು ಫುಲ್ಲು ಹರಡ್ತಾ ಇದೆ ಕೆರೆಗೆ. ದಯವಿಟ್ಟು ಅಲ್ಲಿ ಮಿಷಿನ್ ಹಾಕ್ಸ್ಕೊಡ್ಬೇಕು ಅಂತ ಕೇಳ್ಕೊತೀನಿ ಸರ್. ಆಟೋಮೆಟಿಕ್ ಮಿಷಿನ್ಸ್ ಏನು ಅದು ಕ್ಲೀನ್ ಮಾಡೋಕ್ಕೆ ಅದೊಂದು ತಮ್ಮ ಕಡೆಯಿಂದ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೀನಿ ಸರ್. ಆಮೇಲೆ ಇನ್ನೊಂದು ವಿಚಾರ, Varagerahalli B D A flats ಇದೆ ಸರ್. ಈಗ ಆಲ್ರೆಡಿ ಲೆವೆನ್ ಇಯರ್ಸ್ ಮೇಲಾಗಿದೆ ಸರ್. ಸಿಂಗಲ್ ಬೆಡ್ರೂಮು ಸಾವಿರದ ಐನೂರು ಮನೆ ಇದೆ, ಡಬಲ್ ಬೆಡ್ರೂಮು, ತ್ರಿಬಲ್ ಬೆಡ್ರೂಮ್ ಎಲ್ಲ ಸೇರಿ ಬಿ ಡಿ ಎ ತಾ ಇದು ಆಗಿದೆ ಸರ್ ಸರ್ಕಾರದಿಂದ. ಆದರೆ ಇವತ್ತವರೆಗೂ ಬಿ ಬಿ ಎಂ ಪಿಗೆ ಹ್ಯಾಂಡ್ ಓವರ್ ಆಗಿಲ್ಲ ಸರ್. ನಾವು ಅಲ್ಲಿ ಒಳಗಡೆ ಹೋಗಿ ಕೆಲಸ ಮಾಡೋಕ್ಕೂ ಆಗ್ತಾ ಇಲ್ಲ, ಮತ್ತೆ ಬಿ ಬಿ ಎಂ ಪಿ ಇಂದೇನೋ ಕೆಲಸ ಆಗ್ತಾ ಇಲ್ಲ ಸರ್. ಅಲ್ಲಿ ಆ ಬಿ ಡಿ ಇಂದ ಕೆಲಸ ಆಗಕ್ಕೆ ನಾವೇನಾದ್ರೂ ಅವ್ರಿಗೆ ಸ್ಪಂದಿಸೋದೇ ಇಲ್ಲ. ಏನಾದರೂ ಕೇಳಿದ್ರೆ ಮಾಡಿದ್ರೆ ಸಾಹೇಬ್ರು ತುಂಬಾ ಒತ್ತಡ ಮಾಡಿ ಪಾರ್ಕ್ಸ್ ಇರ್ಬೋದು, ಆಮೇಲೆ ಜಿಮ್ ಪಾರ್ಕ್ ಇರ್ಬೋದು, ಮಕ್ಕಳ ಆಟಕ್ಕೆ ಇದು ಇರ್ಬೋದು, ಅದನ್ನ ಮಾಡಿಸ್ಕೊಟ್ಟಿದ್ದಾರೆ. ಆದ್ರೆ ಕ್ಲೀನಿಂಗ್ ಆಗ್ತಾ ಇಲ್ಲ, ಎಲ್ಲಾನು ಅಸೋಸಿಯೇಷನ್ ಕಡೆಯಿಂದ ಮಾಡಿಸಿ ಅಂತಾರೆ ಸರ್. ಕೆಂಗೇರಿ ಉಪನಗರ Varagerahalli B D A flats, Mylasandra ಈ ಕಡೆ ರೈಟ್ ಸೈಡ್ಗಿದೆ ಸರ್.
ಹ್ಯಾಂಡ್ ಓವರ್ ಆಗಿಲ್ಲ ಸರ್. ಹಾಗೇನೆ ನಮ್ದೆಲ್ಲ ಇಲ್ಲಿ ಬಂದಿರುವಂತ ಯಶವಂತಪುರ ಕ್ಷ- ಕ್ಷೇತ್ರದ ನಮ್ಮೆಲ್ಲರ ಆಸೆ ಇದೆ, ತಾವು ಮುಂದಿನ ಬಾರಿ ಇಲ್ಲಿಗೆ ಬರ್ಬೇಕಾದ್ರೆ ಮುಖ್ಯಮಂತ್ರಿಯಾಗಿ ಬರಬೇಕು ಅಂತ ಇದೆ ಸರ್. Thank you sir.
ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳು ಹಾಗೂ ನಗರದ ಅಭಿವೃದ್ಧಿ ಸಚಿವರಾದ ಡಿಕೆ ಶಿವಕುಮಾರ್, ಯಶವಂತಪುರ ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್, ಬೆಂಗಳೂರು ಜಲಮಂಡಳಿ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು, ಬೆಸ್ಕಾಂ ಅಧಿಕಾರಿಗಳು, ಜಿಬಿಎ ಅಧಿಕಾರಿಗಳು, ಕ್ಷೇತ್ರದ ಮುಖಂಡರು ಹಾಗೂ ಸಾರ್ವಜನಿಕರು ಭಾಗವಹಿಸಿದರು. ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನೋಡ್ತಾ ಇರಿ ವಿಜಯ ವಿಶ್ವವಾಣಿ. ಇದು ಜನ ಮನ ಧ್ವನಿ.